ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ಅಡದೆ ಬಾ ಮೆಲ್ಲನೆ ನಾ ಮುಡಿಸುವೆ ಮಲ್ಲಿಗೆ, ಅಡದೆ ಬಾ ಮೆಲ್ಲನೆ ನಾ ಮುಡಿಸುವೆ ಮಲ್ಲಿಗೆ.
ಬೀಜ ಬರ್ರಿ ಬೀಜ, ಯಾರಿಗ್ ಬೇಕ್ರಿ ನಮ್ ಬೀಜ? ಬೀಜ ಬರ್ರಿ ಬೀಜ. ಪ್ರಿಯ ರೈತ ಬಂಧುಗಳೇ, ನಾನ್ ನಿಮ್ ಊರ್ ತನ ಬೀಜ ಮಾರಕ್ ಬಂದೀನ್ರಿ. ನೋಡ್ರಿ, ನಂಬಲ್ಲಿ ಎಲ್ಲಾ ತರದ ಕಂಪ್ನಿ ಬೀಜಗಳು ಸಿಗ್ತಾವ್ರಿ. ಗೆಜರಿ ಬೀಜ, ಮುಲಂಗಿ ಬೀಜ, ಸೋರೆಕಾಯಿ ಬೀಜ, ಮೆಣಸಿನ್ಕಾಯಿ ಬೀಜ, ಬೆಂಡಿಕಾಯಿ ಬೀಜ, ಎಲ್ಲ ನಮ್ನ ಬೀಜಗಳು ಸಿಗ್ತಾವ್ರಿ. ಮತ್ತ ನಂಬಲ್ಲಿ ಇನ್ನೊಂದ್ ಪವರ್ಫುಲ್ ಎಣ್ಣಿನೂ ಸಿಗ್ತದ್ರ. ಮತ್ತ ಆ ಎಣ್ಣೆ ನಿಮ್ ಹೊಲಕ್ ಒಂದ್ಸಾರಿ ಹೊಡ್ಕೊಂಡ್ ನೋಡ್ರಿ, ಪೂರಾ ಸುಟ್ ಸುಟ್ ಹೋತ್ರಿ. ಇದು ಯಾವ್ದು ಕೋಡಿ ಬೆಳೆಯಲ್ಲೋ ಬೆಳೆ ಹುಲ್ಲ ಹುಲ್ಲ ಅಂತ ಬಂದಪ್ಪ. ಬರ್ರಿ, ಯಾರಿಗ್ ಬೇಕ್ರಿ ಬೀಜ ಎಣ್ಣಿ? ಬೀಜ ಎಣ್ಣಿ ಬರ್ರಿ. ಅಲ್ಲೇನ್ ನೋಡ್ತಿ? ಬರ್ರಿ.
ಲಂಗ ದಾವಣೆಗೆ ಮಸ್ತ ಕಾಣ್ತೀನಿ ನೀನು ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ದಾವಣೆಗೆ ಮಸ್ತ ಕಾಣ್ತೀನಿ ನೀನು ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಸಾಕು ಮುರುಕನ್ನ ಲಾವಣ್ಯ.
Get low when the whistle go. Get low when the whistle go.
ಸೀರೆ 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 ಉಟ್ರೆ ಕಣ್ಕಣ್ ಬಿಟ್ಕೊಂಡ್ ನೋಡ್ತೀರಾ, ಪುಟ್ಟ ಪುಟ್ಟ ಗೌನು ತೊಟ್ರೆ ಹಿಂದೆ ಹಿಂದೆ ಬೀಳ್ತೀರಾ. ಸೀರೆ ಎಲ್ಲ ಗೌನು ಅಲ್ಲ, ಉಟ್ಟ ಬಟ್ಟೆ ಎಲ್ಲ ನೆತ್ತೀನಿ ನೋಡೋದ್ರಾಗೆ ಎಲ್ಲ ಐತೆ ನಿಮ್ಮ ಬುದ್ಧಿ ಎಲ್ಲ. ಹೂ ಅಂತೀಯ ಮಾವ, ಹೂ ಅಂತೀಯ ಮಾವ.
ಬಂಗಾರಿ ಯಾರೇ ನೀ ಬುಲ್ಬುಲ್, ಸಿಂಗಾರಿ ಯಾರೇ ನೀ ಬುಲ್ಬುಲ್.
ಬಂಗಾಲಿ ಬರಿಗೇನ ಬೆಂಗಾಲಿ ಹುಡುಗೇನ ಶಿಕಾರಿ ಕೋಟಿ ಯಾರಲೆ, TA TA Gaja, TA TA Gaja.
ನಡುವೂರಾಗ ಕಡದರ ಕಡಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ.
ಕಡದರ ಕಡಲಿ ತರತಿನ್ ಬಿಡದಿಲ್ಲ, ಇತರ ಜಾತಿ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಾ ತಿಳಿದಂಗ ಹಗರಿಲ್ಲ.
ಬಾರಿ ಕುಣಿತೀರ ಮತ್ತೆ?
ಅವ್ರೇನ್ ಕುಣ್ಯಾಕ್ ಚಾಲು ಮಾಡ್ತಾವಲ್ರಿ?
ಏನ ಬಾರಿ?
ಮಕ್ಕೊಂಡ್ರೇನ?
ಇಲ್ಲ, ತಂಡಿ ಹಿಡ್ದ ತಂಡಿ, ತಂಡಿ ಹಿಡ್ದ ತಂಡಿ.
ಮಕ್ಕೊಂಡಾಗ ಕಾಣಿಸ್ತಾರ್ರಿ ಮೂರನವ್ರು. ಏನ ಮತ್ ಏನ್ ಅವಾಜ ಬರ್ರಿ? ಸ್ವಿಚ್ ಆಫ್ ಆಗಿರೇನ?
ಇಲ್ಲ, ನೀ ಸ್ವಿಚ್ ಆಫ್ ಆಗಿದ್ದೆ ನೋಡೋತಲ್ಲ.
ಅಯ್ಯಪ್ಪ, ಮಕ್ಕೊಂಡ್ಬಿಟ್ಟಾರ ಇವ್ರು, ಮಕ್ಕೊಂಡ್ಬಿಟ್ಟಾರ, ಮಕ್ಕೊಂಡ್ಬಿಟ್ಟಾರ ಇವ್ರು, ಮಕ್ಕೊಂಡ್ಬಿಟ್ಟಾರ. ಮೂಡಪ್ ಮಾಡ್ಯಾರ ನಂಗ, ಮೂಡಪ್ ಮಾಡ್ಯಾರ, ಮೂಡಪ್ ಮಾಡ್ಯಾರ ನಂಗ, ಮೂಡಪ್ ಮಾಡ್ಯಾರ.
ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಕ, ಏ ಹುಡುಗಿ ಹಿಂಗ್ಯಾಕ
ಏಟ್ರಿ ಚಿಲ್ಲಾಡಕತ್ತಿಯಪ್ಪ ಇಟ್ಟ ಅದು.
ರೊಟ್ಟಿ ಉಳ್ಳಾಗಡ್ಡಿ ತಿಂದು ಬಾಡಿ ಇದೆ ಮತ್ತೆ ಜಿಗ್ಲ್ಯಾಡ್ರ ಹೆಂಗ
ಏನ ಚಪಾತಿ ತಿಂದಾಕದಿ
ನಡಿ ಮತ್ತ ಹಂಗಾದ್ರ ಬೋರಿ ಕಟ್ಟಿ.
ಏನೋ?
ಏನ್ ಬಾರಿಗೆಡ್ತೀರಿ?
ನಮ್ಮ ಏ ನೀನು ಮಹಾರಾಷ್ಟ್ರ ಅದೇನ?
ಏನ್ ಬಾರಿಗೆಡ್ತೀರಿ?
ಯಾಕ ನಾನು ಕರ್ನಾಟಕ ಹೋಗಿ ರೂಢಿ ಬಿಟ್ಟು.
ಏ MH pass ಆಗಿದ್ರೆ ನಡೀತದ.
ನೀ ಯಾರು ಮಹಾರಾಷ್ಟ್ರ ಏನ? ಮಹಾರಾಷ್ಟ್ರವ?
ಇಲ್ಲ, ನಡಿ ಮತ್ತ ಮಾರಸ್.
ಅಯ್ಯ ಇಲ್ಲಿ ಕೇಳ. ಸಿಟಿ ವಾಜಲಿ ಗಾಡಿ ಸೂಟಲಿ ಅನ್ನ ಪದರ್ गेलर वर पुरीदर दಪ್ಪುನ ದಾಟಾದರ, ಪುರಿದರ ದಪ್ಪುನ ದಾಟಾದರ, ಪುರಿದರ ದಪ್ಪುನ ದಾಟಾದರ, ಪುರಿದರ ದಪ್ಪುನ ದಾಟಾದರ.
ಮಾವ जायला उशीर जायला.
ಮಾವ जायला उशीर जाईल, म्हणतोय रिक्षावाला, मध माझ्या बनतोय रिक्षावाला, म्हणतोय रिक्षावाला, मध माझ्या बनतोय रिक्षावाला.
ನೀನ ಸಿಗ್ತಿ ಅಂತ ಇನ್ನು ಮದುವೆಯಾಗಿಲ್ಲ, 108 ಹುಡುಗರು ಫೋಟೋ ಬಿಟ್ಟು ನೋಡಾಕ್ ಹೋಗಿಲ್ಲ, ನಿನ್ನ ಬಿಟ್ಟ ಯಾವನಿಗೂ ಎದೆಗೆ ಜಾಗಿಲ್ಲ, ಕಣ್ಣು ಮುಚ್ಚಿ ಮದುವೆಯಾಗೋ ನನಗೆ ಯಾರೋಗಿಲ್ಲ, ಸಾಯುತನ್ನ ಸಾಕ್ತಿನ ಬಾರೋ ಮಾವಯ್ಯ, ನಾ ಸಾಯುತನ್ನ ಸಾಕ್ತಿನ ಬಾರೋ ಮಾವಯ್ಯ, ನೀ ಕುಂತು ತಿನ್ನಟು ದುಡಿದು ಇಟ್ಟಿನ ಮಾವಯ್ಯ ಮಾವಯ್ಯ.
ನಂದರಿಗೆ ನನ್ನೋರ ನಂಬಲಿಲ್ಲ ಹುಡುಗ್ಯಾರ, ನಂದರಿಗೆ ನನ್ನೋರ ನಂಬಲಿಲ್ಲ ಹುಡುಗ್ಯಾರ. ನಾ ಪ್ರೀತಿ ಮಾಡಿದ ಹುಡುಗಿ ವಾದಳಲ್ಲ ಬಲು ದೂರ, ನಾ ಪ್ರೀತಿ ಮಾಡಿದ ಹುಡುಗಿ ವಾದಳಲ್ಲ ಬಲು ದೂರ.
ಏನ್ರಿ ತಮ್ಮ? ಏ ಯಾರ ಹಿಂಗ್ಯಾಕ ದಾರ್ಯಾಗ? ಅಲ್ಲ, ಒಂದ್ ಸೌಂಡ್ ಚೀರಾಕತ್ತಿಲ್ಲ, ಯಾರ ನೀನ? ಹಿಂಗ ದಾರ್ಯಾಗ ಒದ್ರಕ್ ಹೋಗ್ಬೇಡ. ಅಲ್ಲ, ಇಂಥ ಸುಡು ಸುಡು ಬಿಸಿಲ್ದಾಗ ಅಲ್ಲ ಒದರ್ಬೇಕನ್ನೋ ತಿಳಿಯಂಗಿಲ್ಲ ಏನೋ ತಮ್ಮ ನಿನಗ?
ಬಾರೋ ದೋಸ್ತ ಬಾ, ನೀ ಬರ್ತಿ ಅಂತ ತಿಳಿದಿದ್ರ ನಾ ಯಾಕಿಟ್ಟು ಗಂಟಲ್ ಹರ್ಕೊಳಂಗ್ ಒದರ್ತಿದ್ದ? ಆ ನಾ ಒದರದ್ರ ನಿಂಗೆ ಅರ್ಥ ಆಗಿರ್ಲಿಕ್ಕಿಲ್ಲ ದೋಸ್ತ. ನಾ ಇದು ಪಬ್ಲಿಕ್ ರಸ್ತೆ ಅದ, ನಾ ಒದರಾಡ್ಕೊ ತಿರ್ಗಾಡಿದ್ರ ನಿನಗೆ ಎಷ್ಟು ತ್ರಾಸ ಆಗತ್ತದ ಅತ್ತೀನಿ.
ರೀ ಅಲ್ರಿ
ಅಲ್ರಿ, ನೋಡಕ್ ಟೀಪ್ ಟಾಪ ಕಾಣಗತ್ತಿಲ್ಲ, ಏನ್ ನಿಮ್ ಬಾಯ ನೋಡಕ್ ಟೀಪ್ ಟಾಪ ಕಾಣತಿಲ್ಲ, ನಿಮ್ದು ಬಾಯ ಇದು ಬೊಂಬಾಯ?
ರೀ ಯಜಮಾನ್ರ, ಈ ಪಬ್ಲಿಕ್ ದಾರ್ಯಾಗ ಒದರ್ಬೇಕಂದ್ರ ಪಂಚಾಯತಿ ಪರ್ಮಿಷನ್ ಬೇಕ, ತಿಳಿತೇನಾ? ನೋಡ, ಯಾರ್ಯಾರು ಬರ್ತಾರೋ ಎಂತೆಂತರು ಬರ್ತಾರೋ ಗೊತ್ತೈತೆನಾ? ಅಲ್ಲ, ನೋಡಾಕ ಸುಧಾರಿಸಿದ ತಳಿ ಹಂಗ ಕಾಣಿಸ್ತಿಯಲ್ಲ, ಇದ ಏನ್ರಿ ನೀವು ಹಿರಿಯರಿಗೆ ಕೊಡೋದು ಮರ್ಯಾದಿ?
ಆ ನಾವು ಮುಸಾಬರಿ ಒಳಗ್ ನಾವು ಬೀಜದ ವ್ಯಾಪಾರ ಮಾಡ್ಕೊತಾ ಇದ್ರ, ಏ ಅಣ್ಣ ದಾರಿ ಬಿಟ್ಟು ನಿಂತ್ ಮಾತಾಡ್ರಿ ಅಲ್ಲಾಗತ್ತಾರಲ್ಲ. ಓ ಯಪ್ಪ, ಇವ್ರು ಯಾರು? ಓ ಯಪ್ಪ, ಕೂನನ್ ಸಿಗಲಾಗ್ಯಾರಲ್ಲ. ಏನ್ ಬಾಯ್ರಿ ನಿಮ್ಮದು? ಅಬ್ಬಾ ಅಬ್ಬಾ ಬಾಯ್ ಆಯ್ತು ನೋಡಿದ್ರ ನಂಗೆ ಗತ್ತರಿಗೆ ಶುಗರ್ ಫ್ಯಾಕ್ಟ್ರಿ ನೆನಪಾಗತ್ತದ್ರಿ.
ಮೌನಿಕ.
ಯಾಕಂದ್ರ ಹೊಡಿತದ ಮುಂಜಾನೆ ಮುಂಜಾನೆ ಸೈರನ ಬೌ ಬೌ ಅಂತೇಳಿ ಹಂಗಾಯ್ತು ನೋಡ್ರಿ. ಅಲ್ರಿ, ನೀವು ಮುಂಜಾನೆ ಮುಂಜಾನೆ ಎದ್ದ ಕೂಡಲೇ ಎಲ್ರ ಯಾರಿಗ್ ಜಗಳ ಸಿಕ್ಕದೇನಿಲ್ಲ ನಡೆ.
ಏ ದೋಸ್ತ, ಏ ಏನಂತೈತಿ ನಿನ್ ಜೀವ? ಹಾ, ಯಾಕ ಭಾಳ ಭಾಳ ಮಾತಾಡಕತ್ತಿಲ್ಲ? ಏ ಚೋಡ್ ಬೇ ರಸ್ತಾ ಚೋಡ್.
ಏನ್ ಬಾರಿಗೆತ್ತೀರಿ?
ಅಲ್ರಿ, ನಮ್ಮ ಮುಸಾಬರಿ ಒಳಗ್ ನಾವು ಬೀಜದ ವ್ಯಾಪಾರ ಮಾಡ್ಕೋತಿದ್ರು, ಇವ್ರ ಯಾರು ಇಟ್ಟು ಟೀಪ್ ಟಾಪ್ ಆಗಿ ಬಂದು ಚೀಪ್ ಚೀಪ್ ಆಗಿ ಮಾತಾಡ್ಕತ್ತಾರಲ್ಲ, ಇವ್ರು ಬಹುಶಃ ನಮ್ಮ ಊರ್ ಚೇರ್ಮನ್ರ ಮಗನೇ ಇದ್ದಿರ್ಬೇಕು, ಅದಕ್ಕೆ ಇಟ್ಟು ಚೀಪ್ ಚೀಪ್ ಆಗಿ ಮಾತಾಡ್ಕತ್ತಾರ. ಇರ್ಲಿ, ಯಾರ ಮಗ ಇದ್ರ ನಮಗೇನದ, ಬಂದ್ರ ಬಾರಣಿ ಹೋದ್ರ ಚಾರಣಿ. ನಾವು ನೋಡ್ಯಾರ ಬಂತು.
ಏನ್ರಿ ಸ್ವಾಮಿ, ಏನ ಒಬ್ರ ನಿಂತ್ಕೊಂಡು ಏನ ಮಾತಾಡಕತ್ತೀರಲ್ಲ, ಏನ್ ಸಮಾಚಾರ?
ಏ ಏನಿಲ್ಲ ಬಿಡ್ರಿ, ನಿಮ್ ಬಗ್ಗೆನೇ ಜರ ವಿಚಾರ ಮಾಡಕತ್ತೀನಿ ನೋಡ್ರಿ. ನಾನು ಕರ್ನಾಟಕದಾಗ ಮೂಲೆ ಮೂಲೆ ಜಿಲ್ಲೆಗಳಿಗೆ ತಿರ್ಗಾಡ್ದ ಮಗ ಇದ್ದೀನಿ. ನಿಮ್ಮಂತ ಬಾಯ್ ಬಡಕ್ ನನ್ನ ಮಕ್ಕಳು ಯಾರು ಸಿಕ್ಕಿಲ್ಲ, ಅದಕ್ಕೆ ನೀವು ಸಿಕ್ಕಿಲ್ಲ.
ಅದಕ್ಕೆ ಸ್ವಲ್ಪ ಗರ ಬಡ್ದಂಗ ನಿಂತ್ ಬಿಟ್ಟೇನ್ರಿ. ಅಲ್ರಿ, ಎಟ್ಟತನ ಆಯ್ತ್ರಿ ನಾ ಮಾತಾಡಕತ್ತೀನಿ, ನಿಮ್ಮದು ಬರೇ ಹಿಂದಿಂದೆ ತೋರ್ಸ್ಕೊತ ಮಾತಾಡಕತ್ತಿಲ್ಲ, ನಿಮ್ಮದು ಮುಂದಿಂದ ತೋರಿಸಿ ಮಾತಾಡಿಲ್ಲ ಮುಖ
ಕುಣಿತ್ರಿ?
ಬರ್ತೈತಿ.
ಕುಣಿಯಾಕ ಕರ್ಕೊಂಡ್ ಬಂದಾರ ಅವ್ರು ನನಗ.
ಹೇಳ್ರಿ ತಮ್ಮವ್ರ. ಏನ
ಹಾನಿ ಮಾಡು.
ನಮ್ಮ ಮಾಮನ ಬರ್ತೈತ್ರಿ, ಬರ್ತೈತಿ. ಅಲ್ರಿ, ಬೀಜದ ಕಂಪನಿಯವ್ರಿ, ಗೋಪಿ ಗೋಪಿ ಅವ್ರಿ.
ಅವ್ವ, ನಮ್ ಶಂಕರ್ ಭಟ್ರ ಮಗಳು. ಏ ಗಂಗಾ, ಹಿಂಗ್ಯಾಕಾಗಿದ? ಎಷ್ಟು ದಿನ ಆಯ್ತು ನೀನು ನೋಡಿ? ಅಬ್ಬಾ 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 ಅಬ್ಬಾ, ಎಷ್ಟ್ ಚಂದ ಕುಣಿಲಿಕತ್ತ ಹತ್ತೀನಿ. ಏ ಭಾರಿ ಆಗ್ಯದ ಬಿಡು.
ಏನ್ ಬಾರಿಗೆತ್ತೀರಿ?
ನನ್ನಂಗೆ ಸಡ್ಕಲ್ ಕಟ್ಟಿ ಆಗ್ಯಾಳ. ಆ ಇಲ್ ಬಿಡ್ರಿ, ಯಾವ್ದು ರೋಗಿನ ಹತ್ತಿದ ಎಟ್ ಸ್ವರ್ಗಿದಿಲ್ಲ, ಬಾಳ ದಿನ ಆಯ್ತು ನೀವು ನೋಡ್ನ.
ಅಯ್ಯ, ದಪ್ಪಾಗಿ ನೋಡ.
ಎಲ್ಲಿ ತಪ್ಪಾಗಿದೆ? ನನ್ನಂಗೆ ಇದ್ದ ಸ್ವಾಟ.
ಅಯ್ಯ, ದಪ್ಪ ಕಾಣ್ಬೇಕಂತ ಹಾಕೊಂಡ್ ಬಂದಿನ.
ಏ ಹುಡುಗಿ.
ಬಾ ಬೋರಿ ತಪ್ಪೆ ಮಾಡ್ಬಿಡ್ತೀನಿ ಹೋದ್.
ಅಲ್ಲ, ನನ್ನ ವಿಷಯ ಹೋಗ್ಲಿ ಬಿಡ. ಇದೇನ ನೀ ಏನಿದು? ಏನಿವು ಬೀಜದ ವ್ಯಾಪಾರ ಶುರು ಮಾಡಿಬಿಟ್ಟಿಯಲ್ಲ?
ಇವ ಇವ್ದೊಂದು ದೊಡ್ಡ ಕತೆ ಐತ್ ಬಿಡು. ಆ ಗಂಗಾ, ನಮ್ಮ ಅವ್ಗ ನಮ್ಮ ಅಪ್ಪಗ್ ನಾವ್ ಒಬ್ನೇ ಚಿನ್ನದಂತ ಮಗ.
ಹೇಳ ಹೇಳ, ಏನೈತಿ ಹೇಳ.
ಕಂಡಪಡಿ ಸಾಲಿ ಕಲ್ತೀನಿ, ಒಂದು ನೌಕರಿ ಸಿಗ್ಲಿಲ್ಲ. ಅದಕ್ಕೆ ಅಬ್ಜಪ್ಪನ ಬಟ್ಟೆ ಅಂಗಡಿ, ಚವಣನ ಬಟ್ಟೆ ಅಂಗಡಿ ದಂದಿಗೆ ಹೋದ. ಅಲ್ಲಿ ಹೋಗತನ ಒಂದ್ ಹೆಣ್ಮಗಳು ಸೀರೆ ತೋಲಕ್ ಬಂದಳು ಗಂಗಾ. ಸೀರೆ ತೋಲಕ್ ಬಂದಳು. ಆ ಸೀರೆ ಒಂದೇ ಒಂದ್ ತೂತಾಯ್ತಂದ್ರ ತಮ್ಮ, ನಿನ್ ಸೀರೆ ತಂದ್ ನಿನ್ ಮಾರಿ ಮ್ಯಾಗೆ ಹೋಗ್ತೀನಿ ನೋಡಂದ್ರು. ಅದಕ್ಕ ಆ ಹೆಣ್ಮಗಳಿಗಂದ, ನೋಡ ನಿನ್ ತೂತಾರೆ ಅಂತದ ತೋರ್ಸು, ಈ ಸೀರೆನೇ ಫ್ರೀ ಬಿಡ್ತೀನಿ ಅಂದ. ಅದಕ್ಕ ಆ ಹೆಣ್ಮಗಳಿಗೆ ಏನ್ ತಿಳಿತು ಗೊತ್ತಿಲ್ರಪ್ಪ, ಹೊಡ್ದ್ ಚಪ್ ಚಪ್ಪಲಿ ಚಪ್ ಚಪ್ಪಲಿ ಹೊಡೆದಳು. ಆಕಿ ನೋಡು ಊರವ್ರೆಲ್ಲ ಹೊಡೆದು ಮೆಟ್ ಹೊಡೆದು ಅಂಗಡಿ ಹೊರಗೆ ಹಾಕ್ಬಿಟ್ರು. ಅಲ್ಲಿ ಬಂದು ಸೀದಾ ನಮ್ಮ ಊರ ನಿಂತ.
ಆ ಇರ್ಲಿ ಹಂಗಿದ್ರ ನೀ ಮೈ ಚೇಂಜ್ ಮಾಡಕ್ ಹೋಗ್ಬೇಡ, ಚೇಂಜ್ ಮಾಡ, ಅಲ್ಲಿ ನಿಂತ ಹೇಳು.
ಇಲ್ಲಿ ಇಲ್ಲ ಅಲ್ಲಿ ಹ್ಯಾಂಗ್ ನೋಡ್ಕೋತ ಬಂದಿನ ಅಂದ್ರ ತೋರ್ಸ್ಲ.
ಇಲ್ಲ ಕರೆಂಟ್ ಶಾರ್ಟ್ ಹೊಡ, ಅಲ್ಲಿ ಹೊಡೆದ ಇಲ್ಲಿ ಬರ್ತಾನ, ಇಲ್ಲಿ ಹೋದ್ರ ಅಲ್ಲಿ ಬರ್ತಾನ.
ಹಾ ಹಾ ಬರ್ಬೇಕಾಗ್ತದ ಮತ್ತ, ನೀ ಹಂಗ ಮಾಡಕತ್ತಿದಿ.
ಹೌದು
ಇರ್ಲಿ, ಅಲ್ಲಿದ್ ಬರತನ ಇಲ್ಲಿ ನಮ್ಮ ಊರ್ ಸಂಕ್ರಮಣ ಜಾತ್ರೆಗೆ ಎಲ್ಲ ಹುಡುಗರು ಸೇರಿ ನಾಟಕ ರೆಡಿ ಮಾಡ್ಯಾರ ಗಂಗಾ.
ಹೌದು, ನಮ್ಮ ಊರಾಗ ಐತಿ, ಬರ್ಬೇಕು.
ಆ ನಾಟಕದಾಗ ನಮ್ಮ ಮಡು ಮಾಸ್ತರ ಗೋಪಿ ನೀವೊಂದ್ ಹಾಸ್ಯ ಪಾತ್ರ ಮಾಡು ಅಂದ. ಹ್ಞೂ ರೀ ಮಾಮಾರ ಮಾಡ್ತೀನಿ ಅಂದ.
ನಂಗೂ ಮಾಡಂದ್ರ ಮಾಸ್ತರ.
ನಾ ನಾಟಕ ಮಾಡ್ತೀನಿ ಅಂತ ತಿಳಿದು ನಮ್ ಬೀಗರು ಬಿದ್ರು ನಮ್ಮ ಅವ್ವ ನಮ್ಮ ಅಪ್ಪ ಎಲ್ಲಾರು ಬಂದು ಸ್ಟೇಜ ಮುಂದೆ ಕೂತ್ಬಿಟ್ರ. ಗಂಗಾ, ನಾಟಕದಾಗ ನನ್ನ ಪಾತ್ರ ಹೆಂಗಿತ್ತಂದ್ರ, ಸೇದೋದು ಕುಡಿಯೋದು ಹುಡುಗಿಯರ್ ಚುಡಾಯ್ಸೋದು, ಸಿಗರೇಟ್ ಹಚ್ಚೋದು ಕುಡಿಯೋದು ಹುಡುಗಿಯರ್ ಚುಡಾಯ್ಸೋದು, ಹೆಚ್ಚ ಬೆಳಗ್ಗೆ ಇದೇ ಆಯ್ತು ಗಂಗಾ. ಮುಂಜಾನೆ ನಾಟಕ ಮುಗ್ಸೊಂದ್ ಮನಿಗ್ ಹೋಗತನ ನಮ್ಮ ಅವ್ವ ಬಾಗಲ್ದಾಗ ನಿಂತಾಳ. ನಾ ತಿಳ್ಕೊಂಡ್ ಎಲ್ಲಿ ನನಗ ಆರ್ತಿನೇ ಬೆಳಗ್ತಾಳ ತಿಳ್ಕೊಂಡ. ಆಕನು ಕುಡಕ್ ನನ್ನ ಆಟೆ ಒಯ್ದ ಅಂತೇಳಿ ಮೆಟ್ಟ ಮೆಟ್ಲೆ ಹೊಡೆದಳು ಸೊಂಡಿ ಮ್ಯಾಗ. ಸೊಂಡಿ ಅನ್ನೋದು ಉಫ್ ಅಂತೇಳಿ ಉದುರ್ತು.
ನಮ್ಮ ಅಪ್ಪ ಬಂದನು, ಅವನು ದೊಡ್ಡ ಹೆಚ್ಚಿನ ಸಣ್ಣ ಗೌರ್ಮೆಂಟ್ ಆಗಿ ಮನ್ಯಾಗ ಕೂತ್ ಸುಮ್ ಕುಂದ್ರಬೇಡ್ದು. ಅವನು ಮಗನ ನಮ್ಮ ಮನೆತನ ಇಜ್ಜತೆ ತೆಗೆದು ಕುಡ್ಕೊಂಡ್ ಪಾಠ ಮಾಡ್ದ ತಿಳಿದು ಅವನು ಮೆಟ್ಟ ಮೆಟ್ಲೆ ಹೊಡೆದು ಹೊರಗೆ ನಾನು ಸೀದಾ ಮನಿ ಬಿಟ್ಟು ಹೊರಗೆ ಬಂದಿ ನೋಡು. ಬೀಜದ ವ್ಯಾಪಾರದಾಗ DBK company ಬೀಜಗಳು ಮಾರ್ಕೊಂಡ್ ತಿರ್ಗಾಡಗತ್ತಿ ನೋಡು.
ಹೌದೇನಾ? ಅಲ್ಲ ಮತ್ತ ಮುಂದೇನಾತ?
ಏ ಮುಂದೇನಾಗ್ತದ, ನನ್ ಕೂಡ ಪಾಠ ಮಾಡ್ದಕ್ಕಿನ ಮನಿಯಿಂದ ಮನಿಗೆ ಇದ್ರ ಹೋದ್ರ ಎರಡ್ ತೂ ತಾನ್ರಿ ಹಾಕ್ತಾಳ ತಿಳ್ಕೊಂಡ್ ಅವ್ರ ಮನಿಗೆ ಹೋಗ್ಬಿಟ್ಟ.
ಅಯ್ಯಯ್ಯಯ್ಯ, ಅಲ್ಲ ಮತ್ತೇನಾತ ಮುಂದಪ್ಪ?
ಹೇಳತನಕ ಪೂರ್ತಿ ಕೇಳ, ಹಂಗ್ಯಾಕ ಮಾಡಕತ್ತೀನಿ? ಅಲ್ಲ ಗಂಗಾ, ಆಕಿನ ಮನಿಗ್ ಹೋದ ಹೋಗತನ ನನ್ನಂತವ್ರು ಆಕಿನ ಕೂಡ ಪಾಠ ಮಾಡ್ದವ್ರೆಲ್ಲ ಆಕಿನ ಮನಿ ಮುಂದೆ ಕ್ಯೂ ಕ್ಯೂ ಹತ್ತಿತ್ ನೋಡು.
ಹೌದೇನಾ?
ಒಂದಕ್ ನೋಡ್ರ ಲಂಗ ತೊಳಿ ಕಚ್ಚಾಳ, ಇನ್ನೊಂದಕ್ ಜಂಪರ್ ತೊಳಿ ಕಚ್ಚಾಳ, ಇನ್ನೊಂದ್ ಕಚ್ಚಾಳ ಮುಸ್ರಿ ತಿಕ್ಲಕ. ನನಗ್ ನೋಡಕಿ ಹಾಡ ಹಾಡಕ್ ಚಾಲು ಮಾಡಿದ್ರು ಗಂಗಾ.
ಯಾವ ಚಾಲು ಮಾಡ್ದ?
ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ.
ಲವಲ್ಲಿ ಬಿದ್ದೆ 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 ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ ಲವಲ್ಲಿ ಬಿದ್ದೆ.
ಅಷ್ಟ್ ಅನ್ನದ್ರೊಳಗ ನನಗೂ ಜರ ಇದು ಬಂದಂಗ ಆಯ್ತು. ಅದಕ್ ನನಗ್ರೆ ಎಲ್ಲಿ ಪೈಕನ್ ತೊಳಿ ಕಷ್ಟ ತಿಳಿದು ಅಲ್ಲಿ ಪಟ್ನೆ ಬಂದ್ ಜಾಗ ಖಾಲಿ ಮಾಡ್ಬಿಟ್ ನೋಡು.
ಆ ಅಂತೂ ನಾಟಕದಕ್ಕಿಗ್ ಬೆನ್ ಹತ್ತ ಹಿಂಗ ತಿಂದ ಮಂಗ್ಯಾನಂಗಿ ಅಂದಂಗ ಆತು. ಅಲ್ಲ ಕೊನಿಗೂ ಆ TBK company ಒಳಗ್ ಸೇರಿದ ನೌಕರಿ ಅಂದಂಗ ಆತ.
ಏಯ್
ಅದೆಲ್ಲ ಹೋಗ್ಲಿ, ಆ TBK company ಅಂದ್ರ ಅದ್ರ ಹೆಸರು ಏನಿಲ್ಲ ಸ್ವಲ್ಪ ತಿಳಿಸಿ ಹೇಳ.
ಇದೇನ್ ಕೇಳಕ್ ನಮ್ ಕಂಪ್ನಿ ಡೈರೆಕ್ಟರ್ ಏನ್ ನೀ? ಆ ನೀನು ಬರ್ತಿ ಅಂದ್ರೆ ಹೇಳು, ಬೀಜದ ಅಡ್ವರ್ಟೈಸ್ ಮಾಡಕ್ ನಾನು ಸಂಗಟ ಕರ್ಕೊಂಡ್ ಹೋಗ್ಬಿಡ್ತೀನಿ.
ಏನೋ ನನಗ್ ಕರ್ಕೊಂಡ್ ಹೋಗ್ತ್ಯಾ? ಯಾಕ? ಅಲ್ಲ ರೀ ಮಿಸ್ಟರ್ ಗೋಪಿ ಅವ್ರಿ, ಏನಂತೈತಿ ನಿಮ್ ಜೀವ?
ಏ ಗಂಗಾ, ಸ್ವಲ್ಪ ಹೇಳ್ತೀನಿ ಕೇಳು. ನನಗ ಮಿಸ್ಟರ್ ಗಿಸ್ಟರ್ ಅಂತ ಕರಿಬೇಡ, ನನಗೆ ಹಿಡಿಸ್ಲಾರ ಪದ ಇದು ಒಂದೇ ನೋಡು. ನಾ ಇನ್ನ ಕುಮಾರ ಕಂಟಿರುವ ಗೊತ್ತಾ ಅಮ್ಮಣ್ಣಿ.
ಅದಕ್ಕೆ ಕರ್ಕೊಂಡ್ ಅಲ್ಲ ಏನಂದಿ ನೀನ? ನೋಡ ಅಮಾಣಿ ಮತ್ತಿದೇನ್ ಕರ್ಯಾಕ್ ಹೋಗ್ಬೇಡ ನೋಡ, ಯಾಕಂದ್ರ ನಾ ಇನ್ನೂ ಸಣ್ಣಾಕಿದ್ದೀನಿ, ಮುಂದ ದೊಡ್ಡ ಯಾಕಾಗಕದೀನಿ ನೋಡ. ಹಿಂಗೆಲ್ಲ ಕರಿಯಾಕ್ ಹೋಗ್ಬೇಡ, ಬೇಕಾದ್ರ ಕುಮಾರಿ ಗಂಗಾ ಅಂತ ಕರಿ.
ಅಂತೂ 20 ಹರಿಯದಿ ಚಂದಳು ಚೆಲ್ಲುವಂಗೆ ಈ ಮುಂದೆ ಈ ಗಂಗಾ ಜೋಡೆತ್ತಾಗಿ ಸಂಸಾರ ಮಾಡ್ಕೊಂಡ್ ಹೋದ್ರೆ ಹ್ಯಾಂಗಿರ್ತದ್ರಪ್ಪ?
ಹಾ ಏನಂದಿ?
ಏ ಏನಿಲ್ಲ ಗಂಗಾ, ನಾನ್ ಈ ಕೂಡಿ ಇಬ್ರು ಗಂಡ ಹೆಂಡತಿಯಾಗಿ ಮುಂದೆ ಸುಖವಾಗಿ ಸಂಸಾರ ಮಾಡಿದ್ರೆ ಹೆಂಗಿರ್ತೈತೆ ಅಂತ ವಿಚಾರ ಮಾಡಕತ್ತೀನಿ.
ಇಲ್ಲಿ ಕೇಳ, ಅವೇನು ಆಸೆ ಈಡೇರಂಗಿಲ್ಲ ನೋಡ್ ನೀನು.
ಈಡೇರಂಗಿಲ್ಲ ಆಶೆಗಳವೇನ?
ಏ ಗಂಗಾ, ನಿನಗ್ ನೋಡಿ ಇಂಥ ಪರಿ ಏನ್ ಮಾತಾಡಕತ್ತಿಲ್ಲ. ಏನೋ ನಮ್ ಶಂಕರ್ ಭಟ್ರ ಮಗಳ ಅಂತೇಳಿ ಜರ ಸಲಿಗಿಲೆ ಮಾತಾಡಕತ್ತೀನಿ. ವಲ್ಲ ಅಂದ್ರೆ ಬಿಡು, ಹ್ಯಾಂಗೂ ಬರದ್ ಬಂದಿದಿ.
ಬಿಟ್ಟಿಲ್ಲ.
ಮುಂಜಾಡ್ದ ಒದ್ರಾಡ್ ಒದ್ರಾಡ್ ಸಾಕಾಗತ್ತದ. ಈ ಬೀಜದ ವ್ಯಾಪಾರ ಮಾಡ್ಕೋತು ಬೋಣಿಗಿ ಮಾಡೋರೆ ಯಾರೇ ಇಲ್ಲ. ಬಂದು ಜರ ಬೋಣಗಿರೆ ಮಾಡಿ ಹೋಗಲ್ಲ.
ಏನ ಬೀಜ? ಅಲ್ಲ ಅಲ್ಲ, ಈಗಿನ ಬೀಜ ಒಳಗ ಕಲಬೆರಕೆ ಭಾಳ ಇರ್ತಾವ. ಯಾಕಂದ್ರ ನಾ ನಿನ್ನ ಬೀಜ ತಗೋದ, ನಮ್ಮ ಹೊಲ್ದಾಗ ಹಾಕುದ, ಮತ್ತದು ಎದವಾ ತೆದವಾ ಬೀಳುದ, ಅದೆಲ್ಲ ಯಾಕೆ ಬೇಕು ನಮಗ? ನಮ್ಮಪ್ಪ ಅದಾನಲ್ಲ, ನಮ್ಮಪ್ಪ ಭಾಳ ಭಾಳ ಶಾಣೆ ಅದಾನ. ಅವ ತರ್ತಾನ ಬೀಜ, ಬಿತ್ತತಾನ, ನಾವೆಲ್ಲ ಬಿತ್ತತೀವಿ, ಅದು ನಮ್ಗೆ ಬೇಕಾಗಿಲ್ಲ ನಿನ್ನ ಬೀಜ.
ಏ ಗಂಗಾ, ನೀ ನಮ್ಮ ಬೀಜ ಹಂಗಿಲ್ಲ. ನನ್ನ ಬೀಜ ಒಂದ್ ಸಾರಿ ನಿಮ್ ಹೊಲಕ್ ಬಿತ್ತಿ ನೋಡು, ಹೆಂಗ ಬರ್ತಾವ ಬೆಳಿ ನಿಮ್ಮ ಪುದು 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 ಅಂತೇಳಿ ನಿನಗೆ ಗೊತ್ತಾಗ್ತದ.
ಅಯ್ಯ ಬ್ಯಾಡಪ್ಪ ಬ್ಯಾಡ, ನಿನ್ನ ಬೀಜ ನನಗೆ ಬ್ಯಾಡ. ನಾಯನ ನನಗೆ ಟೈಮ್ ಭಾಳ ಇರ್ಲಿಲ್ಲ, ನನಗ ಮನೆಗೆ ಹೋಗೋದೈತಿ ಈಗ, ನಾ ಏನ್ ಬರ್ತೀನಿ,
ಅಲ್ಲ ಅಲ್ಲ,
ಹೋಗ್ಲಿ.
ಹೋಗು ನಡಿ,
ವಲ್ಲಪ್ಪ, ನಾ ಒಂದು ಹೋಗದ ಹೋಗಾಕಿ, ನಾ ಹೋಗಾಕಿಲ್ಲ.
ಹೋಗ್ತಿ ಹಂಗಿದ್ರ ಉದುರ್ಸಲ.
ಮತ್ತೆ ಯಾವತ್ತ
ಕಾರ್ತಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನಾರ್ತವ ಕೂದಲ,
ಚಂದದಿ ಬಿಡು.
ಬುದ್ನಿಯ ಹೆಣ್ಣೈಕಿ ನೆನಪಿಗೆ ಬರಾಕಿ,
ಚಿಪ್ಪಾರಳೆ ಚಿಪ್ಪಾಡಿ,
ಈ ಊರಾಗಿಲ್ಲ ಚಿಪ್ಪಾಡಿ ಚಿಪ್ಪಾಡಿ,
ಗುಂಪಿನ್ಯಾಗ
ಚಿಪ್ಪಾರಳೆ ಚಿಪ್ಪಾಡಿ.
ನೀ ಕೊಚ್ಚರೆ ಕೊಚ್ಚರೆ.
ಕಾರ್ತಿಕ ಶಾಂಪು ಹತ್ತಿ ತೊಳೆದಳ ಏನ ಚಂದನಾರ್ಧವ ಕೂದಲ,
ಏನು ಚಂದ ನಾರ್ತವ ಕೂದಲ,
ಬರತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ.
ಅವರ ಮನೆಯ ಬಾಗಿಲ,
ಕೆಂಪನ ಹೆಣ್ಣಾಗಿ ನೆನಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ್ಥವ ಕೂದಲ,
ಚಂದನಾರ್ತವ ಕೂದಲ.
ನಾ ಬರತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ.
ನಡೆದೈತಿ ಸಣ್ಣಂಗಲೋ ಸ್ಟೋರಿ, ಮನಸ್ಸು ಗೆದ್ದಾರೆ ಈ ಚೋರಿ. ಹೆಜ್ಜಿ ಕಟ್ಕೊಂಡು ಹೆಜ್ಜಿ ಇರ್ತಾಳ ಬೆರಳನ್ನು ಅಳದು ಬಾರಿ. ಬಡಿವಾಗ ಮಾಡ್ತಾಳ ಭರ್ಜರಿ, ಉಣದಾಗ ಅಪ್ಪಟ ಬಂಗಾರರಿ. ಬಂಗಾರ ವರಣಂಗ ಸಿಂಗರ ಏನು ಕಡಿಮೆ ಇಲ್ದಂಗ ಬೆಳದಾಳ್ರಿ. ಸತ್ತ ನೋಡಿರ ಸತ್ತ ನೋಡಿರ ಮುದ್ದಾಡುವಂತ ಅಕ್ಕಿಗೆ ಬಂಗಾರಿ ಹೆಂಗ ಮಾಡಿ. ಸತ್ತ ನೋಡಿರ ಮುದ್ದಾಡುವಂತ ಅಕ್ಕಿಗೆ ಬಂಗಾರಿ ಹೆಂಗ ಮಾಡಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಗೆಳತನ ನಾರ್ತವ ಕೂದಲ, ನಾರ್ತವ ಕೂದಲ.
ತುರುಸು ತುರುಸು.
ತೋರ್ಸೋದಿಲ್ಲಪ್ಪ, ಈಗ ಒರ್ಸೋದೈತಿ. ಏನು ತೋರ್ಸು ಸೊಕ್ಕುದ್ರ.
ಚಿಪ್ಪಾರೆ ಚಿಪ್ಪ.
ನಾ ಏನ್ ಬರ್ಲಿ?
ಹೋಗ್ಬಾರ.
ಟಾಟಾ.
ಟೋಟೋ.
ಟಾಟಾ.
ಟೋಟೋ.
ನಿನ್ನ ಬಾಯಾಗ ಊಟ.
ತೋರಿಸ್ತೀನಿ ಬಾ ನಿನಗ ತ್ವಾಟ, ದ್ರಾಕ್ಷಿ ಪಡ ತ್ವಾಟ. ಛೇ ಛೇ ಛೇ, ಹೋಗೇ ಬಿಡ್ತಲ್ರಿ ಇದು ಮಾಲ. ಯಪ್ಪೋ, ಹೋಗೋದು ಹೋಲಕ ನಾವು ಬೀಜದ ವ್ಯಾಪಾರದಾಗ ಬೋಣಗಿನೂ ಮಾಡುವಲ್ಲ. ಚಂದ ಸಿಕ್ಕಳು ಗಂಗಿ ಹ್ಯಾಂಗ್ರೆ ಚಲೋ ಆಯ್ತು. ನಮ್ಮ ಅನು ತನು ಮಾತಾಡ್ಕೋತು ಕಷ್ಟ ಸುಖ ಮಾತಾಡ್ಕೋತ ಇರ್ತಾವತ್ ಮಾಡ್ದ ಹೋಗೇ ಬಿಟ್ ನೋಡ್ರಿ. ಬರ್ರಪ್ಪ, ನೀವ್ರೇ ಬಂದ್ ಬೀಜದ ವ್ಯಾಪಾರದಾಗ ಬೋಣಗಿರೇ ಮಾಡುವರಿ. ಏ ಮಾಸ್ತರ, ಎಲ್ಲ ಉದ್ರಿನೇ ಇಲ್ಲಿ. ನೀನೇರ ಒಂದ್ 10 ರೂಪಾಯಿ ಕೊಡ್ತು, ನೀರೆಲ್ಲಿ ತೋತಪ್ಪ ಸಿಗದ ಈಗ ಸಿಕ್ಕದ.
ಗೆಳತಿ ಗೆಳತಿ ಮರಿಬ್ಯಾಡ ನನ್ನ ಪ್ರೀತಿ, ಇಡೀ ಊರಿಗೆಲ್ಲ ಗೊತ್ತೈತಿ ಎಂತಾದಂತ ನನ್ನ ಪ್ರೀತಿ. ಇಡೀ ಊರಿಗೆಲ್ಲ ಗೊತ್ತೈತಿ ಎಂತಾದಂತ ನನ್ನ ಪ್ರೀತಿ. ಸುಮ್ಮನೆ ಯಾಕ ಚಿಂತಿ ಮಾಡ್ತಿ, ಸುಮ್ಮನೆ ಯಾಕ ಚಿಂತಿ ಮಾಡ್ತಿ, ನಾವು ಆಗುನು ಗಂಡ ಹೆಂಡತಿ. ಗೆಳತಿ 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 ಗೆಳತಿ.
ಹಲೋ ಮಿಸ್ಟರ್, ದಾರಿ ಬಿಟ್ಟು ನಿಂತ್ ಮಾತಾಡ್ರಿ.
ಅಯ್ಯಪ್ಪ, ಇವ ಯಾರು ಮರ? ಬಂದವರೆಲ್ಲ ದಾರಿ ಬಿಟ್ಟು ನಿಂತ್ ಮಾತಾಡ್ರಿ, ದಾರಿ ಬಿಟ್ಟು ನಿಂತ್ ಮಾತಾಡ್ರಲ್ಲ ಚಾಲು ಮಾಡ್ರಲ್ಲತ್ತೀರಿ. ಏನಂತೈತ್ರು ಯಪ್ಪ ಇದು? ನಮ್ಮ ಬೀಜದ ವ್ಯಾಪಾರ ಮಾಡ್ಕೋತಿದ್ರ ಬಂದವರೆಲ್ಲ ಏ ತಮ್ಮ ನಿಮ್ದು ಎಷ್ಟು ದೊಡ್ಡದು ಬೀಜ ಅಲ್ಲಗತ್ತಾರ.
ಏನ್ ಮಾಡ್ಲಿ, ಒಂದು ತಿಳಿಯಲ್ಲ ಆಗ್ಯದ. ಓ ಸಾಹೇಬ್ರ, ನೀವ್ ಯಾರ್ರಿ?
ನಾ ನೋಡ್ರಿ AKBS ಅಂತ.
AKBS? ಅಯ್ಯಪ್ಪು, ಇದು ಯಾವ ಸಂಘ ಓ ಯಪ್ಪ? ಹಾ, ನಮ್ ಸಂಘಗಳೆಲ್ಲ ನಮ್ ಸುಧಾಕರ್ಣನ್ ಬಲ್ಲಿ ಬರ್ತಾವ. ಅವನಿಗೆ ಗೊತ್ತಿರೋವೆಲ್ಲ ಧರ್ಮಸ್ಥಳ ಸಂಘ, ಚೈತನ್ಯ ಸಂಘ, ಮಾಸಾಳದವ್ರ ಸಂಘ, ಕರ್ಜಿಗೆವ್ರ ಸಂಘ. ಇಂಥ ಸಂಘ ನಾ ಎಲ್ಲಿ ಕೇಳಿಲ್ಲಪ್ಪ. ಓ ಸಾಹೇಬ್ರ, ಇದು ಯಾವ್ರಿ ಸಂಘ AKBS? ಯಾವ ಮೂಲೆ ಹುಟ್ಟ್ಯದ್ರಿ ಇದು?
ಎ ಅಂದ್ರ ಆಲ, ಕೆ ಅಂದ್ರ ಕರ್ನಾಟಕ, ಬಿ ಅಂದ್ರ ಭಿಕ್ಷುಕ. ಅಪ್ಪ ಭಿಕ್ಷುಕ, ಆಲ್ ಕರ್ನಾಟಕದ ಭಿಕ್ಷುಕರ ಸಂಘದ ಅಧ್ಯಕ್ಷ ಇದೀನಿ, ಅಧ್ಯಕ್ಷ.
ಬಾ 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 ಬಾ. ಭಿಕ್ಷುಕರ ಸಂಘದ ಅಧ್ಯಕ್ಷ ಅಂತ. ತೋ ತೋ ತೋ, ಏನೇನ್ ನೋಡೋದು ಬತ್ತಪ್ಪ ನಮ್ ಕೈಲಿ. ವೈಟ್ ಅಂಡ್ ವೈಟ್ ಹಾಕೊಂಡ್ ಬಂದಾನ. ಯಾವ ಸಾಹೇಬ್ರ ರತ್ನ ಮಾಡಿದ, ಹಿಂದ ಹರಿದು ಚಿಂತೆ ಆಗ್ಯದ. ಏ ತಮ್ಮ, ನೋಡು ಕೆಟ್ಟ ಸ್ಮಾರ್ಟ್, ಸಾಲಿ ಕಲ್ತವ್ರಂಗ್ ಕಾಣ್ತಿಲ್ಲ. ಹೋಗಿ ಹೋಗಿ ಇಂಥ ಭಿಕ್ಷುಕರ ಸಂಘಿಗೆ ಅಧ್ಯಕ್ಷ.
ಈ ಸ್ಟೇಜಿಗೆ ಬರ್ಬೇಕಂದ್ರ ಅದೊಂದು ದೊಡ್ಡ ಕತೆ ಐತಿ.
ದೊಡ್ಡ ಕತಿ ಅದ, ದೊಡ್ಡ ಕತಿ ಏನ್ ಬ್ಯಾಡ, ಅತ್ತೆ ಶಾರ್ಟ್ಕಟ್ನಾಗ ಹೇಳು. ಇನ್ನ ಮುಂದ್ ಪ್ರವೇಶ ಬಾಳವ.
ನೋಡಪ್ಪ ದೋಸ್ತ, ನಮ್ಮೂರ್ ಸಂಕ್ರಮಣ ಜಾತ್ರೆಗ ಎಲ್ಲ ಹುಡುಗರು ಸೇರಿ ಒಂದ್ ನಾಟಕ ಮಾಡಿದ್ರು. ಅದ್ರೊಳಗ ನೋಡ್, ನಮ್ಮ ಮಾವು ಇದ್ದೀನಿ ಮಡು ಮಾವನೇ ಹೆಣ್ಗಿನ ಕೊಡ್ತಾನ, ನಾ ತಿಳಿದೋಗಿನ ಹೊಡ್ಕಂಡಿ ಹೇಳ ಕೊಡ್ತಾನ ತಿಳಿದ್ ನಾವ್ ಏನಪ್ಪ.
ಕೊಡ್ತಾನವ. ನನಗ 10 ವರ್ಷ ಹೇಳ್ದ ಅದೇ ಹೇಳ್ಯಾನ,
ಅದ್ರೊಳಗ ನಂಗೊಂದು ಅದ್ರೊಳಗ ಒಂದ್ ಹಂಗ ಭಿಕ್ಷುಕನ ಪಾತ್ರ ಕೊಡ್ರಿ, ಭಿಕ್ಷುಕನ ಪಾತ್ರ.
ಕರೆಕ್ಟ್ ಕೊಟ್ಟನವ.
ಆ ನಾಟಕ ನೋಡಕ ನಮ್ಮ ಅಪ್ಪ ನಮ್ಮ ಅವ್ವ ಬೀಗರು ಬಿದ್ರು ಬಾಳ ಮಂದಿ ಬಂದಾರ.
ಬರ್ತಾನ ಮಗ, ಬಾಳ ದಿನ ಮಾಡ್ಯಾನ ನಾಟಕ ಅಂತೇಳಿ.
ಬಂದಾರಪ್ಪ. ಏನ್ ಮಾಡ್ತೀಯ ಅವ್ ನೋಡ್ಕೆ ನಮ್ಮ ಮನಿಗ್ ಹೋಗ, ಮನಿಗ್ ಹೋಗ್ಬೇಕ. ನಮ್ಮ ಅವ್ವ ಆರ್ತಿ ಗಿರ್ತಿ ತರ್ತಾವ ಮಾಡಿ ನಾ ತಿಳಿದಿನಿ. ಆಕಿ ಆರ್ತಿ ತರ್ಲಿಲ್ರಿ. ಹೋಗತನ ಯಾಕೆ ಡಿಮ್ಯಾಂಡ್ ತಂದೇಳ್ರಿ? ಹೊಸ ದುದನಿ ಸಂಕ್ರಾಂತಿ ಜಾತ್ರೆ ಅನ್ರಿ. ಅವ್ ಯಾಕೆ ಡಿಮ್ಯಾಂಡ್ ಡಿಮ್ಯಾಂಡ್ ಇಲ್ಲಿ ಬಾರ್ಸರ್ ಮೈ ಪೂರಾ ಸಾಂಡ್ ಸಾಂಡ್ ಬಾತ್ ಹೋಗಿತ್ರಿ ನಂದು. ಅವ ನಮ್ಮ ಅಪ್ಪ ಹೆಚ್ಚಿನ ಜಾಣ್ರಿ, ನೋಡಿ ಬಿಡಿಸ್ತಾ ಅಂತ ತಿಳಿದಿ ನಾ ತಿಳಿದಿನ್ರಿ. ಅವ ಭಿಕ್ಷುಕರ ಪಾತ್ರ ಮಾಡ್ಕೆ ಮಗನ ನಮ್ಮ ಮನೆ ನಮ್ಮ ಒಬ್ರು ಕೈತೆ ಅಂದ್ಕೆ ತಿಳಿದಿ ಪಕ್ಕನ ಟೊಂಕಿನ ಮೇಲೆ ವಾದೇನ್ರಪ್ಪ. ನಂದು ಟೊಂಕ ಮಾಡಿ ಹಿಂಗ್ ಬಂದ್ ನಿಂತಿ ನೋಡ್ರಿ ಈ ಸದ್ ಇಲ್ಲೇ ರೀ.
ಚಲೋ ಮಾಡ್ಯಾನವ ಸಪ್ಪಣ ಕೆಲ್ಸ. ಹಾ ದೋಸ್ತ ನೋಡ್ರಪ್ಪ, ಇದನ್ನು ನಮ್ಮಂತ ಕೇಸ್ನೇ ಅದ. ಕುಡ್ಕುನ್ ಪಾಠ ಮಾಡಿ ನನಗ್ ಮೆಟ್ಲೆ ಹೊಡೆದು ಹೊರಗೆ ಹಾಕ್ಯಾರ. ಇದನ್ನು ಭಿಕ್ಷುಕನ್ ಪಾತ್ರ ಮಾಡಿ ಇದನ್ನು ಮೆಟ್ಲೆ ಏರ್ತಿದ್ದೆ ಹೊರಗೆ ಬರ್ತದ.
ದೋಸ್ತ, ಚಲೋ ಅದಪ್ಪ ನಿನ್ ಕತಿ. ಅಂದಂಗ ತಮ್ಮ, ನಿಮ್ ಊರೇ ಯಾವದು?
ನಾ ಮೂರ್ ತಗೊಂಡ್ ಏನ್ ಮಾಡ್ತಿಪ್ಪ ಈ ಸದ ನೋಡು, ಭೀಮಾ ನದ್ಯಾಗ ಮುಳುಗಿ ನಡ್ದದ. ಈಗ ಇದೇ ನಮ್ಮ ಊರ ಅಂತ ತಿಳ್ಕೊ. ನೀನೇ ನಮ್ ಸಂಬಂಧಿಕರ ಅಂತ ಒಂದ್ ಸಾರಿ ತಿಳ್ಕೊರೋ ಮಾರಾಯ. ಒಂದ್ ದಾರಿ ತೋರ್ಸೋ ಯಪ್ಪ, ಒಂದ್ ದಾರಿ.
ತಿಳ್ಕೊಬೇಕಾಗ್ತದ, ದಾರಿಗೆ ಹಚ್ಬೇಕಾಗ್ತದ. ಅಂದ್ರ ಊರಿಗೆ ಗಂಟು ಕಟ್ಸ್ ಬಂದ ಮಗ ಇದ್ದೀನಿ, ಮತ್ತ ತೋರಿಸ್ಬೇಕಾಗ್ತದ. ಅಲ್ಲೋ ತಮ್ಮ, ನೋಡಕ್ ಎಷ್ಟ್ ಚಲವಿದ್ದು, ಎಷ್ಟ್ ಸ್ಮಾರ್ಟ, ಏನ್ ನಿನ್ ಹೇರ್ ಸ್ಟೈಲ, ಏನ್ ಮೀಸಿ ಕಟ್ಟ, ಅಬ್ಬಬ್ಬ ಎಷ್ಟ್ ನಗ್ಲಗತ್ತ ನೋಡ್ರಿ ಕಾಳಚ್ಚಿ. ನಗಬೇಡ ಕುಸಾಲ, ಹಿಂದ ಅಂಗಿ ಹರ್ದದ.
ದೋಸ್ತ, ಏನ್ ಮಾಡ್ತಿ, ಟೈಮ್ ಸುಮಾರು ಇದ್ರೆ ಎಲ್ಲ ನಡೀತಾವ.
ಅಂದಾಗ ದಸ್ತ, ನಿನ್ನ ಹೆಸರೇನು?
ನನ್ನ ಹೆಸರು ನೋಡು ದೋಸ್ತ, ಬರ್ಮಾ ಅಂತ ನೋಡು.
ಬರ್ಮ, ಚಲೋ ಇಟ್ರಪ್ಪ ನಿನ್ನ ಹೆಸರ.
ಐತ್ರಿ ಮತ್ತೆ.
ಎಲ್ಲಿ ನಿನ್ನ ಹಣಮಂದಿರ ಗುಡಿಯಾಗ ಹಾಡ್ದಾರ ಏನ್ ರೈಲ್ವೆ ಸ್ಟೇಷನ್ದಾಗ ಹಾಡ್ದಾರ ನಿಮ್ಮ ಅವ್ವಪ್ಪ?
ದೋಸ್ತ, ಗೌರ್ಮೆಂಟ್ ಸರ್ಕಾರ ದವಾಖಾನೆ ಹಿಡ್ದಾರು ತಮ್ಮ.
ಅಲ್ಲಿ ಹಾಡ್ದಾರ, ಚಲೋ ಮಾಡಿರ್ತಮ್ಮ.
ಬೌಲಿಕ.
ಈಗ ಮಾತಾಡೋದು ಬೇಡ, ಇಲ್ಲಾಂದ್ರ ಹೊಡಿತಾರ ಅವ್ರ ಕಾಲ.
ಹಾ,
ನಿನ್ನ ಕೆಲಸ ಇಸ್ಬಿಟ್ಟಂದಿ, ಆ ಜವಾಬ್ದಾರಿ ನಂದು ಹತ್ತು.
ಆಯ್ತಾಯ್ತು, ನಡಿ.
ಹೋಗಾಮಿ, ನನ್ನ ರೂಮ್ನ್ಯಾಗ ಕೂತ್ ಮಾತಾಡಮಿ ಅದ್ರ ಕೆಲಸದ ಬಗ್ಗೆ.
ಹಾ,
ಹೋಗೋ ಟೈಮಿಗೆ ಸುರೇಶ್ ಅಣ್ಣ ಚಾ ಮಾಡ್ಯಾನ ಬಿಸಿ ಬಿಸಿದು, ಕುಡ್ಕೋತ ಹೋಗಮ್ ನಡಿ ಉದ್ರಿ ಚಾ.
ಆವಲ್ಲ ದೋಸ್ತ, ರೊಕ್ಕ ನಿಮ್ಮಲ್ಲಿ.
ಕುಚುಕು ಕುಚುಕು ಕುಚುಕು, ನಾವು ಚಂಪಿ ಕಣ್ಣು ಕುಚುಕು, ಜೀವಕ್ಕಿಂತ ಪ್ರೀತಿ ಕಣ್ಣು ಕುಚುಕು. ಓ ಗೆಳೆಯ, ಜೀವದ ಗೆಳೆಯ, ನಿಂಗೆ ತಾನೆ ಪಾಪ ಕಣೋ, ವಾಪಸ್ಸು ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕು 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 ಕುಚುಕು, ಚಂಪಿ ಕಣ್ಣು ಕುಚುಕು, ಜೀವಕ್ಕಿಂತ ಪ್ರೀತಿ.